ವಾಶ್ ಮೀಟರ್ ಆವಾಜ್ ಮಾಡ್ತಾಯಿದ್ರೆ ಗಡ್ ಗಡ್ ಅಂತೇಳಿ, ಅಂದರೆ ಸ್ಲಿಪ್ ಆಗುವ ಹಾಗೆ ಶಬ್ದ ಬಂದರೆ ಯಾವ ರೀತಿ ರಿಪೇರಿ ಮಾಡೋದನ್ನು ನೋಡೋಣ ಬನ್ನಿ. ಮೊದಲು ಅಂದರೆ ಇದರಲ್ಲಿ ಗೇರ್ ಬಾಕ್ಸ್ ಹಾಳಾಗಿರುತ್ತದೆ. ಗೇರ್ ಬಾಕ್ಸ್ ನಾವು ಚೇಂಜ್ ಮಾಡಿಕೊಳ್ಬೇಕಾಗುತ್ತೆ.
ಇಲ್ರಿ ಬಾಯ ತಂಬಾಕು
ಅದನ್ನು ಚೇಂಜ್ ಮಾಡುವ ಮೊದಲು ನಾವು ಇಲ್ಲಿ ಸ್ಕ್ರೂಗಳಿರುತ್ತೆ ಹಿಂದ್ಗಡೆ, ಆ ಸ್ಕ್ರೂಗಳನ್ನೆಲ್ಲ ಬಿಚ್ಕೊಳ್ಬೇಕಾಗುತ್ತದೆ.
ಏ ಇದಾರೆ ಉಳ್ಳಂಗಿಲ್ರಿ ನೀರ್ಲ ಈಗ ಹಾಕೊಂಡೈತೆ.
ಎಲ್ಲ ಸ್ಕ್ರೂಗಳನ್ನು ಬಿಚ್ಕೊಳ್ಬೇಕಾಗುತ್ತದೆ. ಬಿಚ್ಕೊಂಡು ಆದ ಮೇಲೆ ಅದನ್ನು ಮೇಲ್ಗಡೆಯಿಂದ ಪುಷ್ ಮಾಡಿ ಹೊರಗಡೆ ತೆಗಿಬೇಕಾಗುತ್ತದೆ. ಬ್ಯಾಕ್ ಕವರನ್ನು ತಗೊಂಡ ನಂತರ ಆಮೇಲೆ ಸೈಡಿದೆಲ್ಲ ಸ್ಕ್ರೂಗಳನ್ನು ಕೂಡ ಬಿಚ್ಕೊಳ್ಬೇಕಾಗುತ್ತದೆ. ಸೈಡ್ ಕೂಡ ಒಂದು ಎಂಟು ನಟ್ ಬೋಲ್ಟ್ ಇರುತ್ತೆ. ಅಲ್ಲಿ ಒಳಗಡೆ ಸ್ಪಿನ್ ಮುಟ್ರಿದ್ದು ನಟ್ಟು ಓಪನ್ ಮಾಡಿಕೊಂಡು, ಅಂದರೆ ಅದು ನಂದು ಹಿಡಿಯೋ ಇದಾಗಿದೆ, ಹಾಗಾಗಿ ಇಲ್ಲಿ ಗೇರ್ ಬಾಕ್ಸ್ ಕೂಡ ಬಿಚ್ಕೊಂಡು ಹೊಸ ಗೇರ್ ಬಾಕ್ಸನ್ನು ಕೂತ್ಕೊಳಿಸ್ತಾ ಇದ್ದೇನೆ ನೋಡಿ. ಅಂದರೆ ಅಲ್ಲಿ ಒಣಗಿದ ಬಟ್ಟೆಯಿಂದ ಸ್ವಲ್ಪ ಸೈಡಿದೆಲ್ಲ ಮಣ್ಣಿರುತ್ತೆ, ಅದನ್ನೆಲ್ಲ ಒರೆಸಿಕೊಂಡು ಹಾಕಬೇಕಾಗುತ್ತದೆ.
ಮತ್ತು ನೀರು ಬಿದ್ದರೆ ಹಾಳಾಗಲ್ಲ.
ಮತ್ತು ಅದರಲ್ಲಿ ಗೇರ್ ಬಾಕ್ಸಲ್ಲಿ ಒಂದು ರಬ್ಬರ್ ಇರುತ್ತೆ, ಆ ರಬ್ಬರ್ ಹಾಕಲೇಬೇಕಾಗುತ್ತೆ ಗೇರ್ ಬಾಕ್ಸ್ ಒಟ್ಟಿಗೆ.
ಹಾಂ, ಇದು ನೀರು ಇದು ಲೀಕೇಜ್ ಆಗುತ್ತಲ್ಲ, ನೀರು ಲೀಕೇಜ್ ಆಗುತ್ತೆ.
ಅವರು ಅಂಗಡಿಯವರು ಕೊಡೋದಿಲ್ಲ, ನೀವು ಕೇಳಿ ಅವ್ರ ಹತ್ರ ವಾಯ್ಸರ್ ಇಸ್ಕೊಂಡ್ರೆ ನಿಮಗೆ ಸಿಗುತ್ತೆ, ಇಲ್ಲಾಂದರೆ ವಾಯ್ಸರ್ ಕೊಡಲ್ಲ. ವಾಯ್ಸರ್ ಕಡ್ಡಾಯವಾಗಿ ಹಾಕ್ಕೊಳ್ಬೇಕಾಗುತ್ತದೆ, ಇಲ್ಲಾಂದರೆ ಅದು ಇದು ತಿರುಗುವುದಿಲ್ಲ ಮತ್ತು ನೀರು ಕೂಡ ಲೀಕೇಜ್ ಆಗೋದಿಲ್ಲ. ಈಗ ಇದನ್ನು ಗೇರ್ ಬಾಕ್ಸನ್ನು ಕೂತ್ಕೊಳಿಸುವ ವಿಧಾನ
ಸ್ವಲ್ಪ ಹಿಂಗೆ ಹಿಡಿಯೋಣ.
ಹಾಗೆ ಕೂತ್ಕೊಳಿಸ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ನಟ್ ಬೋಲ್ಟನ್ನು ಹಾಕ್ಕೊಳ್ಳೋಣ.
ಯಾಕಡಿ ನಾನು
ಗೇರ್ ಬಾಕ್ಸ್ ಕೂತ್ಕೊಳ್ಳಿಸಿ ಅದರಲ್ಲಿ ಸ್ಕ್ರೂಗಳಿರುತ್ತೆ. ಅಂದರೆ ಕಾರ್ನರಲ್ಲಿ ಈಗ ಒಂದು ಸೈಡ್ ನಾನು ಟೈಟ್ ಮಾಡ್ತಾ ಇದ್ದೇನೆ, ಇನ್ನೊಂದು ಸೈಡ್ ಅದರ ಅಪೋಸಿಟ್ ಸ್ಕ್ರೂ ಹಾಕಿ ಹಾಕ್ಕೊಂಡು ಫುಲ್ ಟೈಟ್ ಮಾಡಬೇಕಾಗುತ್ತೆ. ಅಂದರೆ ಲೂಸ್ ಫಿಟ್ಟಿಂಗ್ ಮಾಡಿದರೆ ನೀರು ಲೀಕೇಜ್ ಆಗುವ ಸಾಧ್ಯತೆ ಜಾಸ್ತಿ ಇದೆ, ಮತ್ತು ನಮ್ಮದು ವಾಶ್ ಮೋಟ್ರು ಕೂಡ ಹಾಳಾಗುವ ಅವಶ್ಯಕತೆ ಇದೆ, ಮತ್ತು ಗೇರ್ ಬಾಕ್ಸ್ ಕೂಡ ಹಾಳಾಗುವ ಅವಶ್ಯಕತೆ ಇದೆ. ಅಂದರೆ ಅಲ್ಲಿ ನೀರು ಲೀಕೇಜ್ ಆಗದ ಹಾಗೆ ಅಷ್ಟು ಫುಲ್ ನಮ್ಮಿಂದ ಎಷ್ಟು ಶಕ್ತಿ ಆಗುತ್ತೋ ಅಷ್ಟು ಶಕ್ತಿ ಹಾಕಿ ಟೈಟ್ ಮಾಡಬೇಕಾಗುತ್ತದೆ.
क्या थोड़ा मछली।
ಈಗ ಎರಡು ಅಪೋಸಿಟ್ ಸ್ಕ್ರೂ ಹಾಕ್ಕೊಂಡಿದ್ದೇನೆ ನೋಡಿ. ಯಾವ ರೀತಿ ಅಂದರೆ ಈ ರೀತಿ ಫುಲ್ ನಮ್ಮದು ಎಷ್ಟು ತಾಕತ್ತಿದೆ ಅಷ್ಟು ತಾಕತ್ತಲ್ಲಿ ಫುಲ್ ಟೈಟ್ ಮಾಡ್ಕೊಳ್ಬೇಕಾಗುತ್ತದೆ.
ಈಗ ಎಲ್ಲ ಸ್ಕ್ರೂಗಳನ್ನು ಹಾಕೊಳ್ಳೋಣ.
दस नाक
ಅಂದರೆ ಅಪೋಸಿಟ್ ಅಪೋಸಿಟ್ ಆಗಿ ಟೈಟ್ ಮಾಡ್ತಾ ಹೋಗಬೇಕಾಗುತ್ತದೆ.
वाषिंग मशीन है, वाषिंग मशीन।
ಅಂದರೆ ಒಂದೇ ಲೈನಲ್ಲಿ ಹಾಕ್ಕೊಳ್ತಾ ಹೋದರೆ ಅದು ಲೂಸ್ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ಕಾರ್ನರ್ ಕಾರ್ನರಲ್ಲಿ ಸ್ಕ್ರೂ ನಾವು ಯಾವ ರೀತಿ ಸ್ಕ್ರೂ ಹಾಕ್ತೇವೋ ಅದೇ ರೀತಿ ಕಾರ್ನರ್ಲಿ ಒಂದೊಂದಾಗಿ ಟೈಟ್ ಮಾಡಿಕೊಂಡು ಬರಬೇಕಾಗುತ್ತದೆ. ಅಪೋಸಿಟ್ ಅಪೋಸಿಟ್ ಸ್ಕ್ರೂಗಳನ್ನು ಟೈಟ್ ಮಾಡಬೇಕಾಗುತ್ತದೆ.
टाइट तो कर
ನೋಡಿ, ನಾವು ಯಾವ ರೀತಿ ಫುಲ್ ನನ್ನ ತಾಕತ್ತು ಎಷ್ಟಿದೆ ಅಷ್ಟು ಫುಲ್ ಟೈಟ್ ಮಾಡ್ತಾ ಇದ್ದೇನೆ.
तो करने जाने मशीन गोश्त खराब नहीं से मशीन को
खाया नहीं, पका देना है तब
ಫುಲ್ ಟೈಟ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ನೀರು ಲೀಕೇಜ್ ಆಗುವ ಸಾಧ್ಯತೆ ಇದೆ.
भी खाता, हमें भी खाता है।
ये का खराना था एकदम होता है उसके अंदर होता नहीं। चार किलो गोश्त ना पका दे
ಈಗ ಬಾಕಿ ಇರುವಂಥದ್ದನ್ನು ಸ್ಕ್ರೂಗಳನ್ನು ಟೈಟ್ ಮಾಡೋಣ.
चिकन चिकन कुत्ता बना दे मशीन को बोले से नक्को रूम बात को पाव किलो गोश्त खाते रोज नहीं
ನೋಡಿ, ಸ್ಕ್ರೂ ಟೈಟ್ ಮಾಡುವಾಗ ಮುಂದ್ಗಡೆ ಹೋಗುತ್ತೆ, ಒಂದು ಕೈಯಲ್ಲಿ ಹಿಡಿದು, ಇಲ್ಲಾಂದರೆ ಯಾರಾದರೂ ಇದ್ದರೆ ಅವ್ರ ಹತ್ತಿರ ಸ್ವಲ್ಪ ಹೆಲ್ಪ್ ಕೇಳಬೇಕಾಗುತ್ತೆ. ಯಾಕಂದರೆ ಅಲ್ಲಿ ಇಲ್ಲಾಂದರೆ ಗೋಡೆಗೆ ಇಟ್ಟು ನಾವು ಸ್ಕ್ರೂಗಳನ್ನು ಟೈಟ್ ಮಾಡ್ಕೊಳ್ಬೇಕಾಗುತ್ತದೆ. ನೋಡಿ, ನನ್ನ ಶಕ್ತಿ ಎಷ್ಟಿದೆ ಅಷ್ಟು ಫುಲ್ ಸ್ಕ್ರೂ ಡ್ರೈವರಿಗೆ ಹಾಕಿ ಟೈಟ್ ಮಾಡ್ತಾ ಇದ್ದೇನೆ.
ये से हो साइड साइड दी
ಆಯಿತು, ಈಗ ಅದರ ಹಿಂದ್ಗಡೆ ಇರುವಂಥ ಚಕ್ರವನ್ನು ಹಾಕೋಣ.
इधर अम्मा जान अम्मा जान वो अच्छा चेक मशीन
मशीन होयसला दादा इनका मेन
ಆಯಿತು, ಅದಕ್ಕೆ ಎರಡು ಹಿಂದ್ಗಡೆ ವೈಸರ್ ಬರುತ್ತೆ, ವೈಸರ್ ಕೂಡ ಹಾಕೋಣ.
उन्होंने ऑरेंज कलर दिखाई देखा, वो पूरा धूल हुआ था उसके अंदर, धोए नहीं किया कैसे
धोने मिलता क्या वो अंदर होता।
बाहर निकाल दो ना।
ಈಗ ನಟ್ಟು ಹಾಕಿ ಸ್ಪಾನರಿಂದ ಟೈಟ್ ಮಾಡೋಣ. ಇದನ್ನೂ ಕೂಡ ಹಾಗೆ ಫುಲ್ ನಮ್ಮ ಎಷ್ಟು ಇದಾಗುತ್ತೆ ಅಷ್ಟು ಫುಲ್ ಟೈಟ್ ಮಾಡ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ನಟ್ಟು ಲೂಸಾಗಿ ಸ್ಲಿಪ್ ಆಗುವ ಸಾಧ್ಯತೆ ಇದೆ.
काय
ಮತ್ತು ನಾವು ಹಾಕಿರುವ ಗೇರ್ ಬಾಕ್ಸ್ ಮತ್ತು ಅದು ಹಿಂದ್ಗಡೆ ಇದು ಚಕ್ರ ಕೂಡ ಹಾಳಾಗುವ
नहीं फुटाने घाटा आता तो
ಸಾಧ್ಯತೆ ಜಾಸ್ತಿ ಇದೆ.
क्या बना रहे अम्मी?
ನೋಡಿ, ನಾನು ಯಾವ ರೀತಿ ಟೈಟ್ ಮಾಡ್ತಾ ಇದ್ದೇನೆ ಅದೇ ರೀತಿ ಫುಲ್ ಟೈಟ್ ಮಾಡಬೇಕಾಗುತ್ತದೆ.
गुजरात
कपड़ा पकड़ के होगा
ये ऊपर काटो
ಈಗ ಇದನ್ನು ಮೇಲುಗಡೆ ಅಂದರೆ ಸ್ಟ್ರೇಟ್ ಮಾಡೋಣ.
इसका जो नीचे का हाथ। हाँ
ತಿರುಗಿಸಿ ನೋಡಿ ಹೇಗೆ ಫ್ರೀಯಾಗಿ ತಿರುಗ್ತದೆ.
अरे प्लीज ये ये क्या दूंगी मैं
कितने बोले?
ನೋಡಿ
नानी को मारनी में
ಯಾವ ರೀತಿ ಫ್ರೀ ಅಂದರೆ ಸ್ಲಿಪ್ ಆಗ್ತಾಯಿಲ್ಲ,
साफ है वो और जरा गंदा है।
ಫ್ರೀ ತಿರುಗ್ತಾ ಇದೆ. ಚೆಕ್ ಮಾಡಿ
ಚೀಟಿ ವ್ಯಾರಂಟಿ ಪೇಪರ್ ಅದು ಫಾಡಿ नको
हाँ हाँ ये
फटे अब तुम्हारा हाथ नहीं फटे नीचे पड़े अब
नहीं इन्हें खींच लेने में क्या दिक्कत है?
ಮತ್ತು ಚೆಕ್ ಮಾಡಿ ಅಂದರೆ ಅಂದರೆ ಫ್ರೀ ತಿರುಗ್ತಾ ಇದೆ ಅಲ್ವಾ ಅಂತ ನೋಡ್ಕೊಳ್ಬೇಕಾಗುತ್ತದೆ. ನೋಡಿಕೊಂಡು ಆದ ನಂತರ
ಇದು
ये गया उसका। हाँ वो तो चार साल हुआ ना, उधर वे में थी मैं तब भी लाई थी, अभी तक कुछ नहीं हुआ था वो।
ಈಗ ಅದನ್ನು ಪಲ್ಟಿ ಮಾಡಿ ಹಿಂದ್ಗಡೆ ಇರುವಂಥದ್ದನ್ನು ಇನ್ನೊಂದು ಪಾರ್ಟ್ಸ್ ಇದೆಯಲ್ಲ ಅದನ್ನು ಸೀದಾವಾಗಿ ಕರೆಕ್ಟಾಗಿ ಕೂತ್ಕೊಳಿಸ್ಬೇಕಾಗುತ್ತದೆ.
उसका गारंटी का है, बेटे को बोले तो सुनता नहीं, कर पैसा दे के करा जान दो, काम बोले गारंटी जान दो का बोल के नवाज डाली।
ಈಗ ನೋಡಿ ನಾನು ಪಲ್ಟಿ ಮಾಡ್ತಾ ಇದ್ದೇನೆ. ಈಗ ಪಲ್ಟಿ ಮಾಡಿ
हाँ
ಅಂದರೆ ಅಲ್ಲಿ ಮೊಬೈಲ್ ಹಿಡಿಲಿಕ್ಕೆ ಕಾರಣ ಯಾರೂ ಇಲ್ಲದ ಕಾರಣ ಸ್ವಲ್ಪ ಹಿಡಿಯೋ ಇದಾಗಿದೆ, ಸೈಡಿಗಾಗಿದೆ.
बोले तो नहीं होता ये हाथ
ಅಂದರೆ ಅಲ್ಲಿ ಒಂದು ಕಟ್ಟಿತ್ತು, ಆ ಕಟ್ಟೆ ಮೇಲ್ಗಡೆ ಇಟ್ಟಿದ್ದೇನೆ. ಹಾಗಾಗಿ ಅಂದರೆ ಒಂದು ಕೈಯಲ್ಲಿ ಈಗ ನೋಡಿ ಈ ರೀತಿ ಆಯ್ತಲ್ಲ, ಅದರದ್ದು ಇನ್ನೊಂದು ಪಾರ್ಟ್ಸನ್ನು ಕೂತ್ಕೊಳಿಸ್ಬೇಕಾಗುತ್ತದೆ ಅದರ ಮೇಲ್ಗಡೆ.
कचरा जला दी थी मैं, वो जगह वाला को पुलिस पुलिस को बुला लेकर जा रहा था बा, वो वो कचरा झाड़ झाड़ के जला रहा था ना, पुलिस बुलाता कहते उन्हें,
ಈಗ ನೋಡಿ ಯಾವ ರೀತಿ ತಂದು ನಾನು ಅದರ ಮೇಲ್ಗಡೆ
उसके लिए छोड़ी मैं अभी वो हाथ से डकल खा छोड़ी, मैं क्या करूँ।
ಹಾಂ ಇಲ್ಲ ಸ್ವಲ್ಪ ಎಲ್ಲ ಸ್ವಚ್ಛ
ಇನ್ನೊಂದು
मेरा फोटो काट के
ಮಾಡಿ
ಭಾಗವನ್ನು
गया, लेके जावा बोली मैं, क्या चोरी करा
ಕಸದನ್ನು ಮಾಡಿ
ಅಂದರೆ ನಾವು ಬಿಚ್ಚಿರ್ತೀವಲ್ಲ ಅದನ್ನು ಕರೆಕ್ಟಾಗಿ ಅದಕ್ಕೆ
नहीं तेरा क्या नहीं, हाँ लेके जा बोली।
ಬೆಂಕಿ ಹಚ್ಚಕತ್ತಲ್ಲ ಪೂರ ಸಂಜೆ ಮುಂದೆ ಮಂಗಾಡ್ ಮಂಗಾಡ್ ಹೇಳ್ತಾವಲ್ರಿ.
ಮ್ಯಾಚ್ ಆಗೋಂಗೆ ಕೂತ್ಕೊಳಿಸ್ಬೇಕಾಗುತ್ತದೆ.
उसके लिए पड़ेंगे वहाँ से गंदा हमने क्या, हमारे घर पास होता झाड़े के तू बड़े तो
ಅಂದರೆ ಅದರಲ್ಲಿ ಸ್ಪಿನ್ ಮೋಟರ್ ಇರುತ್ತೆ, ಸ್ಪಿನ್ ಮೀಟ್ರ್ ಮೋಟ್ರ್ ನೋಡಿಕೊಂಡು ಮತ್ತು ವಾಪಸ್ಸು ನಮ್ಮದು ಆ ಸೈಡು ವಾಶ್ ಮೋಟ್ರ್ ಇದು ನೋಡಿಕೊಂಡು ಕರೆಕ್ಟಾಗಿ ಕೂತ್ಕೊಳಿಸ್ಬೇಕಾಗುತ್ತದೆ. ಆರಾಮಲ್ಲಿ ಕೂತ್ಕೊಳಿಸ್ಬೇಕಾಗುತ್ತದೆ, ಇಲ್ಲಾಂದರೆ ಸ್ಪಿನ್ ಮೋಟ್ರ್ ಇದು
वो दिन
परसों आया था वो।
ರಬ್ಬರ್ ಕಟ್ಟಾದರೆ
नानी नानी
वही दिन वो लड़की के बारे में था ना,
ನೀರು ಲೀಕೇಜ್ ಆಗುವ ಸಾಧ್ಯತೆ ಇದೆ. ನೋಡಿಕೊಂಡು ಅದು ಎರಡೂ ಹೋಲ್ ಹೋಲನ್ನು ನೋಡಿಕೊಂಡು ಹೋಲಿಗೆ ಮ್ಯಾಚ್ ಆಗುವ ಹಾಗೆ
हाँ वो तुम्हारा लड़की को ये हुआ तो मैं उन्हें पुलिस लाता कहीं मुख्तार गाड़ी आएगा कि कहीं,
वो क्या किया वो दिन आया
ಕೂತ್ಕೊಳಿಸ್ಬೇಕಾಗುತ್ತದೆ.
मैं उसके लिए रोटी खा रहा था, रोटी लेके बाहर आई, आया तो दिखा
इधर कौन आज लगा रहे,
नानी ना ना
मेरे को पता नहीं बोला, मैं रुका था नहीं, बाद में बोला मैं लगाया सब बात करके वो लगाया इतनी मैं
ಕರೆಕ್ಟಾಗಿ ಕೂತ್ಕೊಳಿಸಿ ಆಯಿತು. ಈಗ ಒಂದೊಂದೇ ಸ್ಕ್ರೂವನ್ನು ಟೈಟ್ ಮಾಡ್ಕೊಳ್ಳೋಣ. ಹಿಂದ್ಗಡೆ ಇರುವಂಥದ್ದನ್ನು ಟೈಟ್ ಮಾಡ್ಕೊಳ್ಳೋಣ.
मतलब वो दिन ऐसा क्या
अभी लाएगा मैं पुलिस को बोले लेकर जा बाकी मैं।
वो कमा
ಒಂದು ಸ್ಕ್ರೂವನ್ನು ನಾವೀಗ ಟೈಟ್ ಮಾಡಿ ಆಯಿತು.
हाँ
ಎಷ್ಟು ಟೈಟ್ ಆಗುತ್ತೆ ಅಷ್ಟು ಜಾಸ್ತಿ ಅಂದರೆ ಗೊತ್ತಾಗುತ್ತೆ ನಮಗೆ ಟೈಟ್ ಮಾಡುವಾಗ.
पतेला है पतेला।
कागड़ा इधर डालना खाते
ಅಷ್ಟು ಟೈಟ್ ಮಾಡಿದರೆ ಸಾಕು.
हाँ हाँ मगर पाल के लिया ऐसा ही।
ಜಾಸ್ತಿ ಟೈಟ್ ಮಾಡಲಿಕ್ಕೆ ಹೋದರೆ ಥ್ರೆಡ್ ಕಟ್ ಆಗುವ ಸಾಧ್ಯತೆ ಇದೆ.
नहीं वो क्या चिल्ले में चिल्ले चिल्ला बेले चिल्ला बेले
हाथ धोने वाले कुछ देखना नहीं
ವಿಡಿಯೋ ಸ್ವಲ್ಪ ಸ್ಪೀಡ್ ಮಾಡ್ತಾ ಇದ್ದೇನೆ, ಯಾಕಂದರೆ ಸ್ಕ್ರೂ ಹಾಕ್ತಾ ಇದ್ದೀವಲ್ಲ, ಹಾಗಾಗಿ ವಿಡಿಯೋ ಸ್ವಲ್ಪ ಸ್ಪೀಡ್ ಮಾಡ್ತಾ ಇದ್ದೇನೆ. ಎಲ್ಲ ಸ್ಕ್ರೂಗಳನ್ನು ಹಾಕ್ಕೊಳ್ಬೇಕಾಗುತ್ತೆ. ಈ ಸೈಡಿದು ಆ ಸೈಡಿದು ಎಲ್ಲ ಸ್ಕ್ರೂಗಳನ್ನು ಹಾಕ್ಕೊಂಡು ಹಾಕೊಂಡ ನಂತರ ನಿಮಗೆ ಚಾಲು ಮಾಡಿ ಕೂಡ
ಎಲ್ಲಿ ಸಾಯಕತ್ತಾವ.
ಅವು ಕರೆ ಎಲ್ಲಿ ರೀ, ಅವ್ನ ಯಾಕೆ ತಿಂತೀರಿ?
ತೋರಿಸ್ತೇನೆ ರನ್ನಿಂಗ್ ಮಾಡಿ.
ಬಾಯಿ ಉರಿತೈತೆ ಅದಕ್ಕೆ ರೀ ಮೇಡಮ್.
ನಮ್ಗೆ ಇದ ರೂಢಿ ಐತಪ್ಪ, ಅದು ಬಿಳಿ.
ಬಿಳಿಯಲ್ಲಿ ತಿನ್ಬೇಕ್ರಿ, ಬಿಳಿಯಲ್ಲಿ ತಿಂದ್ರೆ ಏನಕ್ಕೆ ಮನ್ಸಾಗಿದ್ದಿಲ್ಲ. ಇದು ಕಂಡಪಟ್ಟಿ ಹೀಟ್ ಇದೆ,
ಸ್ಕ್ರೂಗಳನ್ನು ಟೈಟ್ ಮಾಡ್ಕೊಳ್ಬೇಕಾಗುತ್ತದೆ.
ಕಂಡಪಟ್ಟಿ ಹೀಟ್ ಆಗತ್ತೆ ಇದು ಮನುಷ್ಯಾಗ.
ಎಲ್ಲ ಸ್ಕ್ರೂಗಳನ್ನು ಕರೆಕ್ಟಾಗಿ ಟೈಟ್ ಮಾಡ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಪುನಃ ಅದು ಸ್ಕ್ರೂ ಲೂಸಾಗಿ ಗಡ್ ಗಡ್ ಅನ್ನುವ ಶಬ್ದ ಕೂಡ ಬರುತ್ತದೆ. ಅದಕ್ಕೋಸ್ಕರ ಎಲ್ಲ ಕರೆಕ್ಟಾಗಿ ಟೈಟ್, ಇಲ್ಲಾಂದರೆ ಗುಡು ಗುಡು, ಇಲ್ಲಾಂದರೆ ಆವಾಜ್, ಅಂದರೆ ಅದು ಪೈಪ್ ಪ್ಯಾಸ್ಟಿಕಲ್ಲ, ಅಂದರೆ ಮಿಷಿನ್ ವೈಬ್ರೇಟ್ ಆಗುವಾಗ ಇದಾಗುತ್ತೆ, ಅಂದರೆ ಆವಾಜ್ ಬರುವ ಸಾಧ್ಯತೆ ಜಾಸ್ತಿ ಇರುತ್ತೆ.
ಆಯ್ತು ತಗೊಂಡು
ಈಗೆಲ್ಲ ನಟ್ ಬೋಲ್ಟ್ ಹಾಕಿದ್ದೇವೆ. ಈಗ ನೀರು ಹಾಕಿ ನಾವು ಟೆಸ್ಟ್ ಮಾಡೋಣ. ಅಂದರೆ ಮೊದಲು ಸ್ವಲ್ಪ ಬಟ್ಟೆ ಹಾಕಿ, ಒಂದು
ಇದು ಚಾಲೂ ಮಾಡಿ ನೀರು ಹಾಕಿ
ಹಾಕ್ ಹಾಕ್ರಿ.
ಸ್ವಲ್ಪ ನೀರು ಹಾಕಿ ಒಂದು ಬಟ್ಟೆ ಹಾಕಿದರೂ ಕೂಡ ಅದು ರನ್ನಿಂಗ್ ಆಗ್ತಾ ಇರಲಿಲ್ಲ. ರನ್ನಿಂಗ್ ಆಗ್ತಾಯಿತ್ತು, ಸ್ಲೋ ಅಲ್ಲಿ ಆವಾಜ್ ಬರಲಿಕ್ಕೆ ಚಾಲು ಆಗ್ತಾಯಿತ್ತು.
ನೀರು ಸ್ವಲ್ಪ ಜಾಸ್ತಿನೇ ಇರ್ಬೇಕ್ರಿ ಅದು.
ಈಗ ನೋಡಿ ಯಾವ ರೀತಿ ಆಗುತ್ತೆ.
ಹಾಂ ಯಾಕಂದ್ರೆ ಅದಕ್ಕೆ ಆಡಕ್ಕೆ ಚಲೋ ಆಗೈತೆ
ಹಾಂ ರೀ, ಹಾಂ.
ಸ್ಟಾರ್ಟ್ ಮಾಡಿ ನೋಡೋಣ. ನೋಡಿ, ಸ್ಟಾರ್ಟ್ ಮಾಡಾಯಿತು.
ಒಂದು ನಳ ಇಡ್ಬೇಕ್ರಿ, ನಳ ಮಾಡಿಬಿಡ್ಬೇಕಲ್ಲ.
ಅದು ಬೀಳಂಗ.
ಅಂದರೆ ನೀರು ಲೆವೆಲ್ ಕರೆಕ್ಟ್ ಆಯಿತು.
ಹ್ಞೂ, ಸಾಕು ಬಿಡ್ರಿ.
ಬಟ್ಟೆ ಎಷ್ಟಿರುತ್ತೆ ಅಷ್ಟೇ ನೀರು ಹಾಕ್ಕೊಳ್ಬೇಕಾಗುತ್ತದೆ, ಜಾಸ್ತಿ ನೀರು ಹಾಕ್ಕೊಳ್ಬೇಕು ಬೇ ಹಾಕ್ಕೊಳ್ಬಾರದು. ನೋಡಿ, ರನ್ನಿಂಗ್ ಮಾಡಿ ತೋರಿಸ್ತಾ ಇದ್ದೇನೆ.
ಸರ್ಪ್ ಹಾಕ್ರಿ
ಹಾಂ
ಈಗ ನಮ್ಮ ವಾಷಿಂಗ್ ಮಿಷಿನ್
ಸರ್ಪ್ ಹಾಕ್ರಿ.
ಸರ್ ಬೇಡ ತೋರಿ ಅದು.
ರೆಡಿ ಆಯಿತು.
ಹಾಂ ಒಗ್ದಿದ್ದಾರೆ ಬಿ ಅವು
ಒಗ್ದಿದ್ದರ್ ಭೀ ಆದ್ರೂ ಮತ್ತೆ ಅಷ್ಟು ಹೊಲಸೈತಾ?
ಅಲ್ರಿ. ಒಂದು ಒಂದು ಚದರ್ ಒಂದು ಇದು ಇದು ಪಲಂಗಿನ ಮ್ಯಾಗೆ ಹಾಕಿದ್ದಿತ್ತು ಅದು.
ಹ್ಞೂ ಹ್ಞೂ.
ಇನ್ನೊಂದು ಎರಡು ಮೂರು ಹಾಕ್ಬೇಕು ಅರಿಬಿ ರೀ.
ಏನ್ರಿ ಅದು?
ಅದ್ರ ಈಗ ಟೆಂಪ್ರವರಿ ಇಲ್ಲ ನೋಡ್ರಿ, ಒಂದು ಐದು ಆರು ಹಾಕಿದ್ರೆ ನಡೀತದೆ.
ಹಾಂ ಹಾಂ ಇವ್ರು ಏನು ಮಾಡ್ತಾರ, ಇಲ್ಲಿ ಮಟನ್ ಹಾಕಾರ ಅರಿಬೇನು.
ಏ ಅಲ್ಲಿ ತನಕ ಹಾಕ್ಬಾರ್ದು ರೀ. ಹ್ಞೂ ಅಲ್ಲಿ ತನಕ ಹಾಕಿದ್ರೆ ನಡೀತೈತೆ ರೀ. ಆದ್ರೆ ಜೀನ್ಸ್ ಪ್ಯಾಂಟ್ ಜೀನ್ಸ್ ಪ್ಯಾಂಟ್ ಇದ್ರೆ ಸ್ವಲ್ಪ ಕಡಿಮೆ ಹಾಕ್ಬೇಕು ರೀ.
ಇಲ್ಲಿ ತನಕ. ಹಾಂ, ಇಲ್ಲಿ ತನಕ.
ಹಾರ್ಡ್ ಇದ್ದು ಅಂದ್ರೆ ಅರಿಬಿ, ತಿಳು ಅರಿಬಿ ಇತ್ತಂದ್ರೆ ನೀವು ಏಸ್ ಹಾಕಿದ್ರು ನಡೀತೈತೆ.
ಹಾಂ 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 ತಿಳಿದು ಇದ್ರು ಏಸ್ ಹಾಕಿದ್ರು ನಡೀತೈತಿ.
ಈ ಜೀನ್ಸ್ ಪ್ಯಾಂಟ್ ಮತ್ತು ನಿಮ್ದು ಚಾದಾರ ಪಾದಾರ ಇರ್ತಾವಲ್ಲ, ಅವು ಮೂರಕ್ಕಿಂತ ಜಾಸ್ತಿ ಹಾಕ್ಬಾರ್ದು ಅದ್ರಾಗ. ಇಲ್ಲಿ ಬರ್ದಿರ್ತಾರೆ ನೋಡ್ರಿ ಎಷ್ಟು ವೇಟ್ ಅಂತೇಳಿ, ಅಷ್ಟು ವೇಟ್ ಅಷ್ಟು ಹಾಕ್ಬೇಕು.
ಅಂದರೆ ಕೆಲವ್ರು ಏನು ಮಾಡ್ತಾರೆ, ಅವ್ರ ಹತ್ರ ಬಟ್ಟೆ ಎಷ್ಟಿರುತ್ತೆ ಫುಲ್ ತುಂಬಿಸಿ ಇದು ಮಾಡ್ತಾರೆ.
ಎಂಟು ಐದು ಐದು ಕೆ ಜಿ ಕಿಲೋ ಹಂಗೆ ಇರ್ಬೇಕು.
ಆ್ಯಕ್ಚುಲಿ ಅದಕ್ಕೆ ವಜನೆಯ ಅಂದರೆ ಎಂಟು ಕೆ ಜಿಯ ತೂಕ ಇರಬೇಕು. ನೀರು ಮತ್ತು
ಆಯ್ತಲ್ರಿ?
ಹ್ಞೂ
ಬಟ್ಟೆ ಸೇರಿಸಿದರೆ ಎಂಟು ಕೆ ಜಿಯ ವೇಟ್ ಇರಬೇಕು. ಅದಕ್ಕಿಂತ ಜಾಸ್ತಿ ಹಾಕಿದರೆ ಅದು ನಮ್ಮ ಗೇರ್ ಬಾಕ್ಸ್ ಹಾಳಾಗುತ್ತದೆ.
ಅತಿ
ಯಾಕಂದರೆ ಅದು ಫೈಬರಿದು ಚಕ್ರ ಇರುವುದರಿಂದ ಅದರ ಹಲ್ಲುಗಳು ಕಟ್ಟಾಗಿ ಆಮೇಲೆ ನಮ್ಮ ವಾಷಿಂಗ್ ಮಿಷಿನ್ ಪುನಃ ಆವಾಜಾಗಲು ಶುರುವಾಗುತ್ತದೆ.
ಅಡೆ ತಾಂಗತಿ ಆತನ
ಮತ್ತು ಬಟ್ಟೆ ಕ್ಲೀನ್ ಆಗಲ್ಲ, ಮೋಟ್ರ್ ರನ್ ಆಗ್ತಾ ಇರುತ್ತೆ, ನಮ್ಮದು ಮೇಲೆ ಇದು ವರ್ಕ್ ಆಗಲ್ಲ ಮೀಟ್ರ್.
पूरा खुला छुआ खला नहीं हुआ लड़की कहीं पर
ಅದಕ್ಕೋಸ್ಕರ ಎಂಟು ಕೆ ಜಿಯ ಒಳಗಡೆ ಹಾಕಿದರೆ ತುಂಬ ಒಳ್ಳೆಯದು. ಮತ್ತು ನಮ್ಮ ವಾಷಿಂಗ್ ಮಿಷಿನ್ ತುಂಬ ತಾಳಿಕೆಯಾಗಿ ಬರುತ್ತದೆ.
उसमें क्या करने का था जीन्स पैंट आगे डालते तो वो वजह वैसे वो जरे डालना पतले कपड़े रहते तो वो ज़्यादा डाले तो चलता नहीं
ಹಿಂದಿಂದು ಕವರ್ ಕರೆಕ್ಟಾಗಿ ಹಾಕಿ ನಟ್ ಬೋಲ್ಟ್ ಟೈಟ್ ಮಾಡಿ ಇದ್ರೆ ಆಯಿತು. ಇಲ್ಲಿಗೆ
क्या करे
ಹಾಂ, ಜೀನ್ಸ್ ಪ್ಯಾಂಟು
ವಾಷಿಂಗ್ ಮಿಷಿನ್ ಈ ರೀತಿ ರಿಪೇರಿ
ಅವು ಜಾಸ್ತಿ
ಹಾಸಿಗೆ ಪಾಸಿಗೆ ಇರ್ತಾವಲ್ಲ
ಮಾಡಿದರೆ ಮುಗಿಯಿತು.
ಹಾಸಿಗೆ ಪಾಸಿಗೆ ಇದ್ರೆ
ಹುಡುಗರಪ್ಪ ನೀವು ನೋಡಿ ನಾಳೆ ನೀವೇ
ಕಡಿಮೆ ರೀ.
ನಾನು ಅಂತ ಏನು ಮಾಡ್ತೀನಿ ನೋಡ್ರಿ.
ಎಲ್ಲರಿಗೂ ಧನ್ಯವಾದಗಳು.